ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ರೈತ ಧ್ವನಿ ಮೆಡಿಯಾಪ್ರವೇಟ್ ಲಿಮಿಟೆಡ್ ವತಿಯಿಂದ ಹಾಗೂ ಜನಸ್ನೇಹಿ ಫೌಂಡೇಶನ್, ಹಾವೇರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ವತಿಯಿಂದ 26ನೇ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜೊತೆ ಮಾತನಾಡಲು ಇವತ್ತು ರೈತ ಧ್ವನಿ ಮೆಡಿಯಾಪ್ರವೇಟ್ ಲಿಮಿಟೆಡ್ ನ ಫೌಂಡರ್ ಆದಂತಹ ಬಸವರಾಜ್ ಕುರುಗೋಡಿ ಅವರು ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ಸ್ಕೊಂತ ಹೋಗ್ತೀನಿ, ಅವ್ರು ಮಾತಾಡ್ಸಕ್ ಹೋಗ್ತೀನಿ, ಬನ್ನಿ. ಸರ್, ಇವತ್ತು ರೈತ ಧ್ವನಿ ಮೆಡಿಯಾಪ್ರವೇಟ್ ಲಿಮಿಟೆಡ್ ವತಿಯಿಂದ ಫೌಂಡರ್ ಆಗಿ ನೀವು ಇಂಥ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಕಾರ್ಯವನ್ನು ಆಯೋಜಿಸಿರಿ. ಸರ್, ಏನ್ ಕಾರಣ?
ಇವತ್ತು ವಿಶೇಷವಾಗಿ ಕಾರ್ಗಿಲ್ ವಿಜಯೋತ್ಸವ ಅಂತೇಳಿ 26ನೇ ವರ್ಷದ ಒಂದು ವಿಜಯೋತ್ಸವ, ನಮ್ಮ ಸೈನಿಕರು ಇವತ್ತು ಮಾಡಿದಂತ ಈ ಸವಿ ನೆನಪು ಇವತ್ತು ಇರೋದ್ರಿಂದ ವಿಶೇಷವಾಗಿ ನಮ್ಮ ರೈತ ಧ್ವನಿ ವಾಹಿನಿ ಮುಖಾಂತರ ಇವತ್ತು ನಾವು ಬೃಹತ್ ರಕ್ತದಾನ ಶಿಬಿರವನ್ನ ಶಿಗ್ಗಾಂವಲ್ಲಿ ಆಯೋಜನೆ ಮಾಡಿದ್ವಿ. ಅದೇ ರೀತಿ ಒಂದು ಖುಷಿ ವಿಚಾರ ಅಂದ್ರೆ, ಯುವಕರು ಇವತ್ತು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದ್ದು ಬಹಳ ಖುಷಿ ಅನಿಸ್ತದೆ. ಇದೇ ರೀತಿ ರಕ್ತದಾನ ಮಾಡುವಂತ ಯುವಕರು ಮುಂದೆ ಬಂದ್ರೆ ಜೀವದಾನ ಕೊಟ್ಟಂಗೆ. ರಕ್ತದಾನ ಮಾಡೋದಂದ್ರೆ ಒಂದು ಜೀವಕ್ಕೆ ದಾನ ಕೊಟ್ಟ ರೀತಿಯಲ್ಲಿ ಆಗುತ್ತೆ. ರಕ್ತದಾನ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳು ಆರೋಗ್ಯಕ್ಕೆ ಆಗ್ತವೆ. ಯಾಕಂದ್ರೆ ನಾವು ರಕ್ತದಾನ ಮಾಡಿದಾಗ ಹೊಸ ರಕ್ತ ಸಂಚಲನ ಆಗುತ್ತೆ. ಮತ್ತೆ ಏನಾದ್ರೂ ರೋಗ ರುಜಿನಗಳಿದ್ರೆ ಅದನ್ನ ಗುರ್ತಾಗತ್ತೆ ನಮ್ಗೆ, ರಕ್ತದ ಬಗ್ಗೆ ಮಾಹಿತಿ ಆಗುತ್ತೆ, ಒಳ್ಳೆಯವಾದ ಆರೋಗ್ಯಕರ ವಾತಾವರಣ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇನ್ನೊಂದೇನಂತಂದ್ರೆ ರಕ್ತ ಕೊಡೋದ್ರಿಂದ ಕೆಲವೊಬ್ಬರಿಗೆ ಒಂದ್ ಬೇರೆ ಏನ್ ರಕ್ತದಿಂದ ವೇಟ್ ಕಮ್ಮಿ ಆಗುತ್ತೇನೋ, ಮುಂದ್ ಜಾಸ್ತಿ ಆಗುತ್ತೇನೋ ಅಥವಾ ಕೆಲವೊಂದಿಷ್ಟು ಅವರಿಗೆ ಗೊಂದಲದ ಇದು, ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರಕ್ತ ಕೊಡೋದ್ರಿಂದ ಅಶಕ್ತಿ ಆಗೋದು, ಇದು ಆಗೋದು, ಅದು ಜನರಿಗೆ ತಿಳುವಳಿಕೆ ಕಡಿಮೆ ಇದೆ, ಮಾಹಿತಿ ಸಿಗ್ತಾ ಇಲ್ಲ. ರಕ್ತ ಕೊಡೋದ್ರಿಂದ ಆರೋಗ್ಯ ಕೆಡ್ತೈತೆ ಅನ್ನೋ ಮಾತು ಸುಳ್ಳು. ಯಾಕಂದ್ರೆ ನಮ್ಮ ಬಸವರಾಜ್ ಸರ್ ಆಗ್ಲೇ ನಮ್ಗೆ ಭಾಷಣದಲ್ಲಿ ಹೇಳಿದ್ರು, ರಕ್ತ ಕೊಡೋದ್ರಿಂದ ಆರೋಗ್ಯ ಇನ್ನೂ ವೃದ್ಧಿ ಆಗುತ್ತೆ ಹೊರತು ಇದಾಗಲ್ಲ. ಜನರಿಗೆ ಅವೇರ್ನೆಸ್ ಇಲ್ಲ. ಜನರಿಗೆ ಮಾಹಿತಿ ಕಾರ್ಯಗಳು, ಇಂಥ ಶಿಬಿರಗಳು, ಇನ್ನೂ ಹಲವಾರು ಶಿಬಿರಗಳನ್ನು ಮಾಡಬೇಕು ಅಂತೇಳಿ ನಾನು ಅನ್ಕೊಂತೀನಿ. ಅದೇ ರೀತಿ ಸರ್ಕಾರಗಳು ಕೂಡ ಈ ರಕ್ತದಾನ ಶಿಬಿರಗಳನ್ನ, ಕ್ಯಾಂಪ್ಗಳನ್ನ ಹಾಕ್ಬೇಕು. ಈಗ ಹಾವೇರಿ ರಕ್ತ ಭಂಡಾರ ಏನ್ ಮಾಡ್ತಾ ಇದ್ದಾರೆ ಪಾಪ ಇವರು, ಇವ್ರಿಗೆ ಒಂದು ಗಾಡಿ ವ್ಯವಸ್ಥೆ ಇಲ್ಲ. ಒಂದು ವ್ಯಾನಿನ ವ್ಯವಸ್ಥೆ ಮಾಡಿದ್ರೆ 12-13 ಜನ ಸ್ಟಾಫನ್ನ ತಗೊಂಡು ಎಲ್ಲಿ ಇವರು ಹಳ್ಳಿಗಡೆಯಲ್ಲಿ ಹೋಗಿ ಜನರಿಗೆ ಅವೇರ್ನೆಸ್ ಮಾಡ್ಲಿಕ್ಕೆ ಅವ್ರಿಗೆ ವೆಹಿಕಲ್ ವ್ಯವಸ್ಥೆ ಇಲ್ಲ. ನಾನು ಇಲ್ಲಿಯ ಲೋಕಲ್ ಇವರಿಗೆ ರಾಜಕೀಯ ಮುಖಂಡರಿಗಾಗ್ಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗಾಗ್ಲಿ, DHO ಸಾಹೇಬ್ರಿಗಾಗ್ಲಿ, ಅದೇ ರೀತಿ ಆರೋಗ್ಯ ಸಚಿವರಿಗೂ ಕೂಡ ನಾನು ಒಂದು ಮನವಿಯನ್ನು ಮಾಡ್ಕೊಂತೀನಿ ನಮ್ಮ ರೈತ ಧ್ವನಿ ವಾಹಿನಿಯ ಪರವಾಗಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ರಕ್ತದ ಕೊರತೆ ಇದೆ. ನಮ್ಮ ಜಿಲ್ಲೆ ಅಂತಲ್ಲ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ರಕ್ತ ಕೊರತೆ ಇದೆ. ಅದನ್ನ ಕ್ರೋಢೀಕರಿಸಬೇಕು, ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕಂದ್ರೆ ಆ ರಕ್ತ ಏನು ಏನು ಈ ತೆಗೆದುಕೊಳಕ್ ಬರ್ತಾರಲ್ಲ ಸಿಬ್ಬಂದಿಗಳಿಗೆ ಒಂದು ವಾಹನದ ವ್ಯವಸ್ಥೆಯನ್ನ ಮಾಡಿದ್ರೆ ಮುಂದೆ ಜನರಿಗೆ ಒಳ್ಳೇದಾಗತ್ತೆ. ಯಾಕಂದ್ರೆ ಒಂದು ಲೀಟರ್ ಒಂದು ರಕ್ತ, ಒಬ್ಬ ಕೊಡುವಂತ ರಕ್ತ ಮೂರು ಜನರ ಜೀವನ ಬದುಕಿಸುವಂತ ಒಂದು ಶಕ್ತಿ ಆ ರಕ್ತಕ್ಕಿದೆ. ಇವತ್ತು ದುಡ್ಡು ಕೊಟ್ಟರು ರಕ್ತ ಸಿಗಲ್ಲ. ಬಟ್ ರಕ್ತದಾನಿಗಳು ಇದ್ದಾರೆ, ಅವ್ರಿಗೆ ಮನೆ ಮನೆಗೆ ತಲುಪ್ತಾ ಇಲ್ಲ. ತಲುಪ್ತಾ ಇಲ್ಲ ಅಂದ್ರೆ ಇವು ಶಿಬಿರಗಳನ್ನು ಮಾಡ್ಲಿಕ್ಕೆ ಸರ್ಕಾರಗಳು ಇವ್ರಿಗೆ ವ್ಯಾನಿನ ವ್ಯವಸ್ಥೆ ಆಗ್ಲಿ, ಇವರಿಗೆ ಸಲಕರಣೆದಾಗ್ಲಿ ಮಾಡ್ಬೇಕು. ಮಾಡಿದಾಗ ನಾವು ಒಂದು ರಕ್ತನ ಶೇಖರಣೆ ಮಾಡಕ್ಕಾಗತ್ತೆ ಮತ್ತು ಜನರಲ್ಲಿ ಕಲ್ಪನೆ ಅವರಿಗೆ ಗೊತ್ತಾಗ್ಬೇಕು. ಜನರಿಗೆ ಅವೇರ್ನೆಸ್ ಇಲ್ಲ. ಯುವಕರಿದ್ದಾರೆ, ಕೊಡಂತ ಇಚ್ಛಾಶಕ್ತಿಯವರು ಇದ್ದಾರೆ, ಅವ್ರಿಗೆ ಮನವರಿಕೆ ಮಾಡುವಂತ ಒಂದು ಕಾರ್ಯಕ್ರಮ ಆಗ್ಬೇಕು. ಮತ್ತು ತಾಲೂಕು ಮಟ್ಟದಾಗ, ಗ್ರಾಮ ಮಟ್ಟದಾಗ, ಪಂಚಾಯತ್ ಮಟ್ಟದಲ್ಲೂ ಕೂಡ ಈ ರಕ್ತ ಶಿಬಿರಗಳನ್ನ ಮಾಡಬೇಕು ಅಂತೇಳಿ ನಾನು ಮಾನ್ಯ ಈ ಇದಕ್ಕೆ ಸಂಬಂಧಪಟ್ಟಂತ ಆರೋಗ್ಯ ಸಚಿವರಿಗೂ ಹಾಗೂ ಜಿಲ್ಲಾ ಸಚಿವರಿಗೂ ಹಾಗೂ ನಮ್ಮ ಜಿಲ್ಲೆಯಲ್ಲಿದ್ದಂತ ಎಲ್ಲ ಶಾಸಕರಿಗೂ ನಾವೊಂದು ಮನವಿಯನ್ನು ಮಾಡ್ತೇನೆ, ಮನವಿ ಮಾಡ್ಕೊಂತೇನೆ. ದಯಮಾಡಿ ತಾವು ಈ ಹಾವೇರಿ ರಕ್ತ ಭಂಡಾರಕ್ಕೆ ಒಂದು ವಾಹನದ ವ್ಯವಸ್ಥೆ ಮಾಡಿಕೊಟ್ರೆ ಅವರು ಇನ್ನೂ ಹೆಚ್ಚಿನ ಒಂದು ಈ ರಕ್ತ ಭಂಡಾರವನ್ನು ಶೇಖರಣೆ ಮಾಡ್ಲಿಕ್ಕೆ, ಅಡ್ಡಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಯಶಸ್ವಿ ಆಗ್ಲಿಕ್ಕೆ ನಮ್ಮ ಹಾವೇರಿ ಜಿಲ್ಲಾ ರಕ್ತ ಭಂಡಾರದ ನಿರ್ದೇಶಕರು ಡಾಕ್ಟರ್ ಬಸವರಾಜ್ ತಳವಾರ್ ಸರ್ ಅವರು ಇವತ್ತು ತಾವು ಅಂಗವಿಕಲ ಇದ್ರೂ ಕೂಡ ಇವತ್ತು ಅವ್ರು ನೋಡಿದಾಗ ನಮಗೆ ಬಹಳ ಹುಮ್ಮಸ್ಸು ಅನಿಸ್ತು. ಇಂಥವ್ರ ಜೊತೆಗೆ ನಾವು ಇನ್ನೂ ಹಲವಾರು ಕಾರ್ಯಕ್ರಮಗಳು ಮಾಡ್ಬೇಕು, ಇದೇ ತರ ಕ್ಯಾಂಪ್ ಮಾಡ್ಬೇಕಂತೇಳಿ ನನ್ಗೆ ನಿರ್ಧಾರ ಆಗಿದೆ. ಯಾಕಂದ್ರೆ ಅವರು ತಮ್ಮ ಇದರಲ್ಲಿ ಕೂಡ ವ್ಯವಸ್ಥಿತವಾಗಿ ಇವತ್ತು ವ್ಯವಸ್ಥಿತವಾಗಿ ಈ ಒಂದು ರಕ್ತ ಭಂಡಾರ ನಿಧಿಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಇವ್ರಿಗೆ ಇನ್ನೂ ಆ ದೇವರು ಭಗವಂತ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲವನ್ನು ಕರುಣಿಸಲಿ ಅಂತೇಳಿ ನಾನು ಇವತ್ತು ನಮ್ಮ ಶಿಗ್ಗಾಂವ್ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ, ನಮಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ನಮ್ಮ ಎಲ್ಲ ಸ್ನೇಹ ಬಳಗಕ್ಕೂ ಪರವಾಗಿ ನಾವು ಬಸವರಾಜ್ ಸರ್ ಅನ್ನ ತುಂಬ ಹೃದಯದಿಂದ ನಮ್ಮ ಚಾನೆಲ್ ವತಿಯಿಂದ ಅವರಿಗೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ನಮ್ ಜೊತೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹಾವೇರಿ ರಕ್ತ ನಿಧಿಯ ಅವು ನಿರ್ದೇಶಕರಾದಂತಹ ಬಸವರಾಜ್ ಸರ್ ಇದ್ದಾರೆ. ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಹೇಗೆ ಅನಿಸ್ತಿದೆ ಈ ನಮ್ಮ ಒಂದು ರೈತ ಧ್ವನಿ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಆಯೋಜಿಸಿರುವಂತಹ ಈ ಬೃಹತ್ ಶಿಬಿರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತುಂಬಾ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಇಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ತಾವು ಈ ರೈತ ಧ್ವನಿ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಹಾಗೂ ಜನಸ್ನೇಹಿ ಫೌಂಡೇಶನ್ ವತಿಯಿಂದ ಮತ್ತೊಬ್ಬರ ಸಮೃದ್ಧಿ ರಕ್ತದಾನಿಗಳ ಬಳಗ ಇವರ ವತಿಯಿಂದ ಸಹಯೋಗದೊಂದಿಗೆ ತಾವೆಲ್ಲರೂ ಕೂಡಿ ಒಂದು ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಏರ್ಪಡಿಸಿದ್ದು ಬಹಳಷ್ಟು ಖುಷಿ ಆಗುತ್ತೆ. ಸೊ ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ಬೇಕು. ಯಾಕಂದ್ರೆ ಇವತ್ತ ಯುವ ಜನತೆ ಎಲ್ಲೋ ಹೊರಟಿದೆ. ಅಂತ ಯುವ ಜನತೆಯನ್ನ ಇಂಥ ಒಂದು ಜನಸೇವೆಯಲ್ಲಿ ತಾವು ಕರೆದುಕೊಂಡು ಬಂದು ರಕ್ತದಾನದ ಮುಖಾಂತರ ನಾಲ್ಕಾರು ಜೀವ ಉಳಿಸುವುದರ ಜೊತೆಗೆ ಅವರ ಆರೋಗ್ಯದ ಕಡೆ ನೀವು ಗಮನ ಕೊಟ್ಟಿರಲ್ಲ ಸರ್. ತಮ್ಮ ಒಂದು ರೈತ ಮೀಡಿಯಾಕ್ಕೆ ನಾವು ಹ್ಯಾಟ್ಸಾಪ್ ಹೇಳ್ಬೇಕು. ಇಂಥ ಒಂದು ಕಾರ್ಯಕ್ರಮಗಳು ಪ್ರತಿ ಹಳ್ಳಿ ಒಳಗ, ಹೋಬಳಿ ಒಳಗ ಆಗ್ಲಿ ಸರ್. ನಾನು ಯಾವತ್ತಿದ್ರು ನಿಮ್ಗೆ ಕೈ ಜೋಡಿಸ್ತಾ ಇರ್ತೀನಿ. ತಾವು ಯಾವಾಗ ಕರಿತೀರೋ ಶಿಬಿರಕ್ಕೆ ನಾ ರೆಡಿ ಇರ್ತೀನಿ ಅಂತ ಹೇಳ್ತೇನೆ, ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸರ್, ಈಗ ಏನು ಅಂತಂದ್ರೆ ನೀವು ಈ ಒಂದು ಇದರ ಇಲಾಖೆಯಲ್ಲಿ ಇರೋದ್ರಿಂದ ಕೇಳ್ತಾ ಇದ್ದೀನಿ. ಕೆಲವೊಂದು ಯುವಕರಿಗೆ ಆಮೇಲೆ ಕೆಲವೊಬ್ಬರು ರಕ್ತದಾನವನ್ನ ಮಾಡುವಂತವರಿಗೆ ತಪ್ಪು ಕಲ್ಪನೆಗಳು ಇದಾವೆ ಸರ್.
ಹೌದು.
ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸೊ ಯುವಕ ಮತ್ತೆ ಯುವತಿಯರಲ್ಲಿ ನಾ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ರಕ್ತದಾನ ಅನ್ನಟ್ಲೆ ಯಾರೂ ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವತ್ತು ನಾ ಒಂದ್ ಎಕ್ಸಾಂಪಲ್ ಹೇಳೋದಂದ್ರೆ, ನಿಮ್ಮ ದೇಹದ ತೂಕ ಎಷ್ಟಿದೆಯೋ ಅದರದ ಇಂಟು 80 ಮಾಡಿದ್ರೆ ಸಾಕು. ನೀವು ಉದಾಹರಣೆಯಾಗಿ ನಮ್ಮ ಈಗ ಸರ್ ಮಂಜುನಾಥ್ ಸರ್ ತೂಕ 50 ಕೆಜಿ ಅಂತ ಇಟ್ಕೊಳ್ರಿ. 50 ಇಂಟು 80 ಮಾಡಿದ್ರೆ 4000 ಮಿಲಿ ಲೀಟರ್ ಅವ್ರ ದೇಹದಲ್ಲಿ ರಕ್ತ ಇರ್ತದೆ. ಸೊ ಅಂದ್ರ 4 ಲೀಟರ್ ರಕ್ತ ಅವರ ದೇಹದಲ್ಲಿ ಹರಿತಾ ಇದೆ. ಅದರಲ್ಲಿ ನಾವು ಬ್ಲಡ್ ಬ್ಯಾಂಕ್ ಇಂದ ತಗೊಳ್ಳೋದು ಕೇವಲ 350 ಮಿಲಿ ಲೀಟರ್ ಮಾತ್ರ. ಬಹಳ ತೂಕ ಒಂದು ಸ್ವಲ್ಪ ಹೆಚ್ಚಿಗೆ ಇದೆಯಪ್ಪ ಅಂದ್ರೆ 450 ಮಿಲಿ ಲೀಟರ್ ಮಾತ್ರ. ಅದಕ್ಕಿಂತ ಹೆಚ್ಚು ತಗೊಳಕ್ ಬರೋದಿಲ್ಲ. ಹೀಗಾಗಿ 4ರಿಂದ 6 ಲೀಟರ್ ದೇಹದಲ್ಲಿ ಹರಿತಕ್ಕಂತ ರಕ್ತದಲ್ಲಿ ನೀವು 350 ಮಿಲಿ ಲೀಟರ್ ಕೊಡೋದ್ರಿಂದ ನಿಮ್ಮ ದೇಹಕ್ಕಾಗ್ಲಿ ಜೀವಕ್ಕಾಗ್ಲಿ ಏನೂ ಅಪಾಯ ಆಗೋದಿಲ್ಲ. ಹಿಂಗಾಗಿ ಯುವಕರು ಬಿಂದಾಸ್ ಆಗಿ ರಕ್ತದಾನ ಮಾಡಬಹುದು. ಸೊ ರಕ್ತದಾನ ಮಾಡೋದ್ರಿಂದ ನಾವು ಅನೇಕ ಲಾಭಗಳನ್ನು ಕಾಣ್ತೀವಿ. ಸೊ ಬದಲಾಗಿ ಇಲ್ಲಿ ಏನಾಗಿದೆ, ಬಹಳ ಮಂದಿ ನಾ ಹಳ್ಳಿ ಒಳಗೆ ಇಷ್ಟೆಲ್ಲ ಕ್ಯಾಂಪ್ ಮಾಡಿ ಅವ್ರಿಗೆ ಪ್ರತಿಯೊಂದು ತಿಳಿಸಿ ಹೇಳಿದಾಗಲೂ ಸಹಿತ ಬಹಳ ಮಂದಿ ತಲೆ ಏನಿರ್ತದಂದ್ರ, ರಕ್ತ ಕೊಟ್ಟ ಮೇಲೆ ನಮ್ಮ ವೀಕ್ ಆಕಿನಿ, ಇಲ್ಲಾಂದ್ರೆ ಬಹಳ ದಪ್ಪ ಆಕಿನಿ, ನನ್ನ ಮೆದುಳು ಸಣ್ಣದಾಗ್ತದ, ನೆನಪಿನ ಶಕ್ತಿ ಹೋಗ್ತದ, ನಮ್ಮ ಮನ್ಯಾಗ ಒಬ್ರ ದುಡಿಯೋರು, ಸೊ ರಂಟಿ ಕುಂಟಿ ಹೊಡೆಯೋರು ಒಬ್ರೇ, ಹೀಗೆ ನಾನಾ ನಮೂನಿ ಕುಂಟು ನೆಪಗಳನ್ನ ಹೇಳ್ತಾರ. ಅವೆಲ್ಲ ಸುಮ್ನೆ ನೆಪ ಮಾತ್ರ. ಸೊ ಹೀಗಾಗಿ ರಕ್ತದಾನಕ್ಕೆ ದಯವಿಟ್ಟು ಮುಂದಾಗಿ. ಯಾಕಂದ್ರೆ ನಾವು ರಕ್ತ ತಗೊಳ್ಳೋದು ಕೇವಲ 8 ನಿಮಿಷ, ಅದರಲ್ಲಿ ಆ ಬ್ಯಾಗ್ ತುಂಬ್ತದ. ತದನಂತರ ಏನ್ ಮಾಡ್ತೇವೆ, 20 ನಿಮಿಷ ಟೋಟಲಿ ಎಲ್ಲಾ ಸೇರಿ ಒಂದು ರಕ್ತದಾನ 30 ನಿಮಿಷದಲ್ಲಿ ಮುಗಿದು ಹೋಗ್ತದೆ. ಸೊ ಅದಾದ ಇನ್ನೂ ನೀವು ಒಂದು ತಾಸು ರೆಸ್ಟ್ ಮಾಡಿದ್ರು ಸಹಿತ ಬಹಳ ಅಂದ್ರೆ ಎಲ್ಲ ಒಟ್ಟಾರೆಯಾಗಿ 2 ತಾಸು ನೀವು ರೆಸ್ಟ್ ಮಾಡಿದ್ರೆ ಸಾಕು, ಮತ್ತೆ ನಿಮ್ಮ ದಿನನಿತ್ಯದ ಕೆಲಸವನ್ನು ಮಾಡಬಹುದು. ಹೀಗಾಗಿ ಯಾವುದೋ ರಕ್ತದಾನ ಮಾಡೋದ್ರಿಂದ ವೀಕ್ ಆಗೋದು ಅದೆಲ್ಲ ಏನಾಗೋದಿಲ್ಲ. ಸೊ ಬಿಂದಾಸ್ ಆಗಿ ತಾವೇ ಎಲ್ಲ ಯುವಕ ಯುವತಿಯರು ಮುಂದ್ ಬರ್ರಿ ಅಂತ ಹೇಳ್ತೇನೆ ಸರ್.
ಸರ್, ಇನ್ನೊಂದ್ ಏನಂತಂದ್ರೆ ರಕ್ತದ ಕೊರತೆ ಜಿಲ್ಲಾ ಕೇಂದ್ರಗಳಲ್ಲಾಗ್ಬೋದು, ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ರಕ್ತದ ಕೊರತೆ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಏನ್ ಕಾರಣಗಳಿರ್ಬೋದು?
ಸರ್, ರಕ್ತದ ಕೊರತೆ ಇತ್ತಿತ್ತಲಾಗ ಏನಾಗಿದೆ, ಯುವಕ ಯುವತಿಯರ ಒಂದು ಆಹಾರದ ಶೈಲಿ ಇರಬಹುದು, ಜಂಕ್ ಫುಡ್ ಏನೋ ಲೈಫ್ ಸ್ಟೈಲ್ ಅಂತೀವಿ, ಆ ಆಹಾರದ ಕೊರತೆಯಿಂದ ಇರಬಹುದೇನೋ, ಅಥವಾ ಇಲ್ಲೇ ಹೆಚ್ಚಾನೆಚ್ಚು ನಮ್ಮ ಹಾವೇರಿ ಜಿಲ್ಲೆ ಅಂತ ಉತ್ತರ ಕರ್ನಾಟಕದಲ್ಲಿ ಅಡಿಕೆಲಿ ತಂಬಾಕ, ಎಗ್ ರೈಸು, ಇಂಥವು ಜಂಕ್ ಫುಡ್ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಅವ್ರ ದೇಹದಲ್ಲಿ ಇರ್ತಕ್ಕಂತ ಒಂದು ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಆಗ್ತಾ ಇದೆ ಒಂದು. ಇನ್ನೊಂದು ಏನಪ್ಪಾ ಅಂದ್ರೆ ನಿಯಮಿತವಾಗಿ ಆಹಾರ ಸೇವನೆ ಕಡಿಮೆ ಆಗ್ತಾ ಇದೆ ಎರಡನೇದು. ಮೂರನೇದು ಏನಪ್ಪಾ ಅಂದ್ರೆ ಸರಿಯಾಗಿ ನೀರು ಕುಡಿಯೋದಿಲ್ಲ, ಆಮೇಲೆ ಪೌಷ್ಟಿಕ ಆಹಾರದ ಕೊರತೆ ಇರೋದ್ರಿಂದ ಸೊ ಇಂಥ ಒಂದು ರಕ್ತಹೀನತೆ ಬಹಳಷ್ಟು ಹಿಂದೆ ಹೊಡಿತಾರ. ಸೊ ಈ ರಕ್ತಹೀನತೆ ನಮ್ಮ ಮೈಯಾಗ ಸಣ್ಣದಿದೆ, ಅವ್ರ ಇಲ್ಲಿ ಏನಂದ್ರೆ ಅವ್ರಿಗೆ ಅವರ ಡಾಕ್ಟರ್ ಆಗ್ಬಿಡ್ತಾರ. ಸೊ ಒಬ್ಬ ಡಾಕ್ಟರ್ ಕಡೆ ಬಂದು ತಪಾಸಣೆ ಮಾಡಿಸ್ಬೇಕು ಅನ್ನೋದು ಒಬ್ಬ ಬಹಳ ಮಂದಿ ಇರುವುದಿಲ್ಲ, ಅರಿವು ಕಡಿಮೆ ಇರ್ತದ. ಅಂತ ಒಂದು ಯುವಕರಿಗೆ ಈ ರೈತ ಧ್ವನಿ ಮುಖಾಂತರ ನಾವು ಅವ್ರಿಗೆ ಅರಿವು ಮೂಡಿಸಿ ಸೊ ಈ ರಕ್ತದಾನಕ್ಕೆ ಅವ್ರನ್ನೆಲ್ಲ ಮುಂದ್ ತರೋದು ಒಂದು ಜವಾಬ್ದಾರಿ ಇರ್ತದೆ. ಅದಕ್ಕೆ ಅವ್ರನ್ನ ಇಂಥ ಒಂದು ಶಿಬಿರಗಳನ್ನ ಮಾಡ್ಲಿಕ್ಕೆ ನಾವು ಪ್ರತಿ ಗ್ರಾಮಗಳಲ್ಲಿ ಪಟ್ಟಣದೊಳಗೆ ಹೋಗ್ತಾ ಇದೀವಿ ಸರ್.
ಸರ್, ಈಗ ನೀವು ರಕ್ತ ಒಂದು ಇದು ಸಂಗ್ರಹಣೆಗೆ ಸಂಬಂಧಪಟ್ಟಂಗೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸೋದು?
ಸೊ ರಕ್ತ ಸಂಗ್ರಹಣೆಗೆ ಮುಖ್ಯವಾಗಿ ನಮಗೆ ಈ ಸದ್ಯ ನಮ್ಮ ರಕ್ತ ಕೇಂದ್ರದಲ್ಲಿ ಯಾವುದೂ ವೆಹಿಕಲ್ ಇಲ್ಲ. ಸೊ ನಾವು ಜಿಲ್ಲಾ ಆಸ್ಪತ್ರೆಯ ಆಂಬುಲೆನ್ಸ್ ತಗೊಂಡೇ ಬರಬೇಕು ಒಂದು. ಇನ್ನೊಂದು BTV ಅಂತಿದೆ, ಅಂದ್ರೆ ಓನ್ಲಿ ರಕ್ತ ಸಾಗಾಣಿಕೆ ಮಾಡ್ತಕ್ಕಂಥ ವೆಹಿಕಲ್ ಅದು, ಅದರಲ್ಲೇ ಬರಬೇಕು. ಸೊ ಹೀಗಾಗಿ ರಕ್ತ ಸಂಗ್ರಹಣೆ ಆಂಬುಲೆನ್ಸ್ ಬೈ ಚಾನ್ಸ್ ಏನಾದ್ರು ಪೇಷಂಟ್ ಬಂದ್ರೆ ಅಥವಾ ಮತ್ತೊಂದು ಪೇಷಂಟ್ ಬಂದಾಗ ಅಲ್ಲಿ ಆಂಬುಲೆನ್ಸ್ ಕೊರತೆ ಆಗ್ತದೆ. ಅವಾಗ ರಕ್ತದಾನ ಶಿಬಿರ ಮಾಡ್ಲಿಕ್ಕೆ ನಮಗೆ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಎರಡನೇದೇನಪ್ಪಾ ಅಂದ್ರೆ BTV ಇರುತ್ತೆ. BTV ಅಲ್ಲಿ ನಾವು ರಕ್ತ ಸಾಕಾಣಿಕೆ ಮಾಡೋ ವಾಹನದಲ್ಲಿ ಈ ಸಿಬ್ಬಂದಿಯನ್ನು ಕುಂದಿರ್ಸ್ಕೊಂಡ್ ಬರಕ ಸ್ವಲ್ಪ ತೊಂದರೆ ಆಗ್ತದೆ. ಹೀಗಾಗಿ ನಾವು ಅದನ್ನ ಯೂಸ್ ಮಾಡೋದು ಕಷ್ಟ ಆಗ್ತದೆ. ಅದಕ್ಕೆ ನಾವು ಘನ ಸರ್ಕಾರಕ್ಕಾಗಲಿ ನಮ್ಮ ಮೇಲಾಧಿಕಾರಿಗಳಿಗೆ ಏನ್ ಹೇಳ್ತೀನಪ್ಪ ಅಂದ್ರೆ ಈ BCTV ಅಂತ ಹೇಳ್ತಾರೆ, ರಕ್ತ ಸಂಗ್ರಹಣೆ ಮತ್ತು ರಕ್ತ ಸಾಗಾಣಿಕೆ ವಾಹನ ಅಂತ ಬರುತ್ತೆ. ಅಂದ್ರೆ ಒಂದು ವಾಹನದಲ್ಲಿ ಈ ಬ್ಲಡ್ ಡೊನೇಷನ್ ಚೇರ್ ಇರ್ತವೆ, 2ರಿಂದ 3 ಚೇರ್ ಇರ್ತವೆ. ಅಂತ ಒಂದು ವೆಹಿಕಲ್ ಘನ ಸರ್ಕಾರದವರು ಅಥವಾ ಮೇಲಾಧಿಕಾರಿಗಳು ನಮ್ಮ ರಕ್ತ ಕೇಂದ್ರ ಕೊಡಿಸಿದ್ದಾಗಿದ್ರೆ ಪ್ರತಿನಿತ್ಯ ನಾವು ಒಂದೊಂದ ಮೇನ್ ಮೇನ್ ಮುಖ್ಯವಾದ ಸ್ಥಳಗಳಲ್ಲಿ ಆ ಗಾಡಿಯನ್ನು ನಿಲ್ಲಿಸ್ಕೊಂಡು 10 ಆಗ್ಲಿ 20 ಆಗ್ಲಿ 5 ಆಗ್ಲಿ ರಕ್ತ ಸಂಗ್ರಹಣೆ ಮಾಡ್ತಾ ಮಾಡ್ತಾ ಇವತ್ತು ಪ್ರತಿ ತಿಂಗಳೂ ನಾವು 1,000ರಿಂದ 1500 ಕಲೆಕ್ಷನ್ ಮಾಡಿ ವರ್ಷಕ್ಕೊಂದು 19,000 ನಾವು ರಕ್ತ ಸಂಗ್ರಹಣೆ ಮಾಡಿದ್ದಾಗಿದ್ದಲ್ಲಿ ಈ ರಕ್ತದ ಕೊರತೆಯನ್ನು ನೀಗಿಸ್ಲಿಕ್ಕೆ ಬಹಳಷ್ಟು ಪಾತ್ರ ವಹಿಸ್ತದೆ. ಅದಕ್ಕೆ ಈ ಯಾವ್ದು ರಕ್ತ ಸಾಗಾಣಿಕೆ ಮತ್ತು ರಕ್ತ ಸಂಗ್ರಹಣೆ ವಾಹನ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಯಾರಾದ್ರೂ ದಾನಿಗಳು CSR fund ಇರ್ಬೋದು ಅಥವಾ ಮೇಲಾಧಿಕಾರಿಗಳಿರ್ಬೋದು ಅಥವಾ ಘನ ಸರ್ಕಾರದವರು ಈ ವಾಹನವನ್ನು ಪೂರೈಸಿದ್ರೆ ಬಹಳ ಹೆಲ್ಪ್ ಆಗ್ತದೆ.
ಸರ್, ರೈತ ಧ್ವನಿ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಬೃಹತ್ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿದೆ.
ಬಹಳ ಚಲೋ ಅಂತದೆ, ಉತ್ತಮ ಸೇವೆ ಇದೆ, ಮಾಡಿದ್ ಬಹಳ ಚಲೋ ಐತೆ. ನೀವು ನೋಡಿ ನಾ ಬಂದಿದ್ದೆ, ನನಗೇನ ಹೇಳಿದ್ದಿಲ್ಲ. ಬೋರ್ಡ್ ನೋಡಿದೆ, ರಕ್ತ ಕೊಟ್ರೆ ಬಹಳ ಒಳ್ಳೇದು ಅಂತ ನೋಡಿ ಬಂದೆ. ನನಗೆ ಯಾರು ಹೇಳಿಲ್ಲ ಏನಿಲ್ಲ, ನಾನಾಗಿ ಕೊಟ್ಟೆ, ನಾನ ಬಂದಿದ್ದೆ.
ಸ್ವಯಂ ಪ್ರೇರಿತವಾಗಿ ನೀವೇ ಏನ್ ಸರ್, ಏನ್ ಕಾರಣ, ಯಾವ ಉದ್ದೇಶ? ಸ್ವಯಂ ಪ್ರೇರಿತ ಕೆಲವೊಬ್ರು ಬರಲ್ಲ, ಇನ್ನು ಮುಂದೆ ನೋಡ್ತಾರೆ. ಸೊ ಅಂತ
ಕೊಟ್ರೆ ಒಳ್ಳೇದಲ್ರಿ, ಅವ್ರಿಗೆ ಹೆಲ್ಪ್ ಆಗ್ತೈತಿ, ನಮ್ಮ ಆರೋಗ್ಯಕ್ಕೆ ಚಲೋ ಇರ್ತೈತಿ. ಹಿಂದಕ್ಕೆ ನಾನು ಒಂದ್ 2 ವರ್ಷ ಹಿಂದ್ ಕೊಟ್ಟಿದ್ದೆ, ಮತ್ ನಂಗ ಅಂತ ನೋಡಿ ಅಲ್ಲಿ ಸಿಗ್ಲಿಲ್ಲ. ಇವತ್ ನೋಡಿ ನಾನು ಅಚಾನಕ್ ಸ್ಕೂಲ್ ಬಂದಿದ್ದಿಲ್ಲ, ಹುಡುಗರ ಕರೆಯಕ ನೋಡಿ ಬಹಳ ಸಂತೋಷ ಆಯ್ತು ನನಗೆ. ನೀವು ಮಾಡಿದ ಕಾರ್ಯಕ್ರಮ ಕೊಡ್ಬೇಕಂತ ಮನ್ಸು.
ಧ್ವನಿ ಚಾನೆಲ್ಗೆ ನನ್ನ ನಮಸ್ಕಾರಗಳು. ನಾನು ಮಾಜಿ ಸೈನಿಕ ಅಂತ.
ಮಲ್ಲಿಕಾರ್ಜುನ್ ಶೇಖಪ್ಪ ಎಲಿಗಾರ್ ಅಂತೇಳಿ. ರಕ್ತದಾನ ಶಿಬಿರ ನಡಿಬೇಕು, ಬಹಳ ನಡಿಬೇಕು ಅಂತ ನನ್ನ ಇಷ್ಟ. ಯಾಕಂದ್ರೆ ನಾನು ಹೆಂಗಿದ್ದೆ, ಮಿಲಿಟರಿ ಒಳಗಿದ್ದಾಗ ಸಾಕಷ್ಟು ಬ್ಲಡ್ ಡೊನೇಷನ್ ಮಾಡೇನಿ ನಾನು. ನನ್ನ ಹತ್ರ ಒಂದು ಐದಾರು ಸರ್ಟಿಫಿಕೇಟ್ ಇದ್ದಾವ. ಮತ್ತೆ ಸಿವಿಲ್ನೊಳಗೂ ಮಾಡೇನಿ ನಾನು. ಮತ್ತೆ ನಮ್ಮ ಸ್ವಂತ ತಂದೆಯವರಿಗೆ ನಾನು ರಕ್ತದಾನ ಮಾಡಿದ್ದೇನೆ. ಆದ್ಮೇಲೆ ಯಂಗ್ ಜನರೇಷನ್ ಏನೈತಲ್ಲ, ತಪ್ಪು ಕಲ್ಪನೆ ಮಾಡ್ಕೊಂಡು ಅದಕ್ಕೆ ಹೆದರಿ ಬರಲ್ಲ ಮುಂದೆ. ಅವರಿಗೆ ನಾವು ತಿಳಿ ಹೇಳ್ಬೇಕು. ಇನ್ನೊಂದು ಮತ್ತೆ ಕೆಟ್ಟ ಚಟಗಳಿಗೆ ಬಿದ್ದು ಬಿಟ್ಟಾರ, ಅದನ್ನ ಹೋಗ್ಲಾಡ್ಸ್ಬೇಕಾದ್ರೆ ನಮ್ಮಂತ ಹಿರಿಯರು ಕೂಡ ಅವ್ರಿಗೆಲ್ಲ ಬುದ್ಧಿ ಹೇಳ್ಬೇಕು. ಬುದ್ಧಿ ಹೇಳಿ ಇಂಥ ದಾನಗಳಿಗೆ, ರಕ್ತ ದಾನ ಅಂತಂದ್ರೆ ಮಹಾದಾನ. ಅನ್ನದಾನ ಹೆಂಗ ಹಂಗ ರಕ್ತದಾನ ಅಂದ್ರೆ ಅದು ಮಹಾದಾನ. ಅದಕ್ಕೆ ಎಲ್ಲಾರು ಬಂದು ರಕ್ತದಾನ ಮಾಡ್ಬೇಕು ಅಂತೇಳಿ ನಾ ತಿಳಿ ಹೇಳ್ದೆ.
ಸರ್, ಈಗ ನೀವೊಬ್ಬರು ಮಾಜಿ ಯೋಧರಾಗಿರೋದ್ರಿಂದ ಪ್ರತಿ ಜುಲೈ 26 ಕಾರ್ಗಿಲ್
ಹ್ಮ್. ಹೌದು ಹೌದು.
ವಿಜಯೋತ್ಸವದವಾಗಿ ನಾವು ಮಾಡ್ತಾ ಇರ್ತೇವೆ.
ಹ್ಮ್.
ಸೊ ಜನವರಿ ಜುಲೈ 26ಕ್ಕೆ ಈಗ 26 ವರ್ಷ ವಿಜಯೋತ್ಸವ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು. ಈಗ ಕಾರ್ಗಿಲ್ ದಿವಸದ್ದು ಅದರ ಬಗ್ಗೆ ಹೇಳ್ಬೇಕಂತಂದ್ರೆ ಗೊತ್ತೈತೆ ನಿಮ್ಗೆ. ಅದನ್ನ ಹೇಳ್ಕೊಂತ ಹೋದ್ರೆ ಬಹಳ ದೊಡ್ಡ ಟೈಮ್ ತಿಂತೈತೆ. ಇವತ್ತ ಫಂಕ್ಷನ್ ಇಟ್ಕೊಂಡಿದ್ವಿ ನಾವು ಕಾರ್ಗಿಲ್ ದಿವಸದ್ದು. ಹಿಂದೂ ಮಹಾಸಭೆ ಅಧ್ಯಕ್ಷರಾದಂತವ್ರು ಬಂದಿದ್ರು. ಎಲ್ಲಾ ಪ್ರೋಗ್ರಾಮ್ ಮಾಡಿದ್ವಿ ನಾವು ಮಾಡಿ.
ಯೂತ್ಸ್ಗೆ, ಮಾಜಿ ಯೋಧರಾಗಿ ಈಗಿನ ಯೂತ್ಸ್ಗೆ ಸೈನ್ಯದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟ?
ಸೈನ್ಯದ ಬಗ್ಗೆ ಹೇಳ್ಬೇಕಂತಂತಂದ್ರೆ ಈಗಿನ ಜನರೇಷನ್ ಚೇಂಜ್ ಆಗಿಬಿಟ್ಟೈತಿ. ಏನೇ ಹೇಳಿದ್ರು ತಿಳ್ಕೊಳ್ಳೋ ಶಕ್ತಿ ಇಲ್ಲ ಅವ್ರಿಗೆ. ಬಹಳ ಅವ್ರ ಹಿಂದ್ ಬಿದ್ದೆ ಹೇಳ್ಬೇಕು, ನಾವು ತಿಳಿ ಹೇಳ್ಬೇಕು. ಹಂಗ ಬಹಳ ಮಂದಿನ ನಾನು ಜಾಯಿನ್ ಮಾಡ್ತೇನೆ ಆರ್ಮಿ ಒಳಗ. ಎಲ್ಲಾ ಆಸೆ ಬಿಟ್ಟು ಬಿಟ್ಟು ನಾವಾದ್ರೆ ಹೋದಾಗ ಏನು ಹೆಂಡ್ರು, ಮಕ್ಕಳು, ತಂದೆ ತಾಯಿ ಏನಿಲ್ಲ. ನಾವು ಆರ್ಮಿಗೆ ಜಾಯಿನ್ ಆಗಿಂದ ನಮ್ಮ ಅಲ್ಲಿ ಹಿರಿಯರು ಕ್ಯಾಪ್ಟನ್, ಮೇಜರ್ ಏನ್ ಹೇಳ್ತಿದ್ರು, ನೀವು ಈಗ ಆರ್ಮಿಗೆ ಮ್ಯಾರೇಜ್ ಆಗಿ ಬಂದಿರಿ, ಮನಿಯೊಳಗಲ್ಲ, ನೀವು ಮ್ಯಾರೇಜ್ ಆರ್ಮಿನ ಆಗಿದ್ದು. ಅದಕ್ಕೆ ಅಲ್ಲಿದೆಲ್ಲ ಲಕ್ಷ್ಯ ಬಿಟ್ಬಿಡ್ಬೇಕು, ಇಲ್ಲಿ ಸೇವೆ ಮಾಡ್ಬೇಕು ಅಂತ ಹೇಳ್ತಿದ್ವಿ.
ಸರ್,
ಹೇಳ್ರಿ. ನಮಸ್ತೆ.
ಬ್ಲಡ್ ಕೊಟ್ರಿ, ಹೆಂಗ ಅನ್ಸತ್ತೆ?
ಭಾರಿ ಸಂತೋಷ ಆಗ್ತದೆ.
ಅಲ್ಲ ಸರ್, ನೀವೊಬ್ಬರ ವಿಶೇಷ ಚೇತನರಾಗಿ ಬ್ಲಡ್ ಕೊಟ್ಟಿದ್ರಿ. ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ?
ರಕ್ತದಾನ ಮಹಾದಾನ, ಅದನ್ನ ಯಾವಾಗಲೂ ಮಾಡ್ಬೇಕು. ಅದನ್ನ ಮಾಡೋದ್ರಿಂದ, ರಕ್ತದಾನ ಮಾಡೋದ್ರಿಂದ ಆರೋಗ್ಯ ಹೆಲ್ದಿ ಆಗಿರ್ತೈತಿ.
ಇನ್ನೊಂದ್ಸಲ ನೀವು ಅಂದ್ರೆ ಕೆಲವೊಬ್ರು ಬ್ಲಡ್ ಕೊಡೋಕೆ ಹಿಂದೆ ಮುಂದೆ ನೋಡುವಂತವ್ರಿಗೆ ಬ್ಲಡ್ ನಾವೆಲ್ಲರೂ ಕೈಕಾಲ್ ನೆಟ್ಟಗಿದ್ದು ಸರಿಯಾಗಿದ್ದರು ಅಂದ್ರು ಬ್ಲಡ್ ನೋಡ್ತಾರ ಅಂದ್ರೆ ನೀವು ಇನ್ಸ್ಪಿರೇಷನ್, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಎಲ್ಲಾರು ಮಾಡ್ತಾರ. ಆದ್ರೆ ಸ್ವಲ್ಪ ಕೆಲ ಮಂದಿಗೆ ಭಯ ಇರ್ತೈತಿ. ಆ ಭಯ ದೂರ ಆದ್ರೆ ಅನುಕೂಲ ಆಗ್ತದೆ.
ಅನುಕೂಲ. ಇದು ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ನಾವು ಮಾಡಿದ್ವಿ ಸರ್. ಇದ್ರ ಬಗ್ಗೆ ನೀವೇನ್ ಹೇಳಕ್
ಅದು ಯೋಧರಿಗೆ ಒಂದು ಸ್ಮರಣೆ, ಅದು ಸ್ಮರಣೆ ಮಾಡುತ್ತಾ ಇದೊಂದು ರಕ್ತದಾನ ಮಾಡೈತಲ್ಲ, ಅದು ಒಳ್ಳೆ ಕೆಲಸ.
ರೈತ ಧ್ವನಿ ಮೀಡಿಯಾ ಫೌಂಡೇಶನ್ ಕೆಲಸ ಇವತ್ತು ನಿನ್ನೆದಲ್ಲ, ಸುಮಾರು 10-12 ವರ್ಷಗಳಿಂದ ನೋಡ್ತಾ ಬಂದಿದ್ದೇನೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತೀಗ ವೈದ್ಯಕೀಯ ವಿಚಾರದಲ್ಲಿ ರಕ್ತದಾನ ಶಿಬಿರ ಮಾಡುವಂತ ಕೆಲಸ ನಿಜವಾಗೂ ನಮ್ಗ ಶ್ಲಾಘನೆ ವ್ಯಕ್ತಪಡಿಸುವಂತ ಕೆಲಸ ಇದೆ. ಇದರಲ್ಲಿ ಇರ್ತಕ್ಕಂತ ಎಲ್ಲ ಸದಸ್ಯರು ನಾನು ಬಹಳ ಆತ್ಮೀಯತೆಯಿಂದ ಅವ್ರನ್ನ ನೋಡ್ತಾ ಇದ್ದೇನೆ. ಸೊ ತಮ್ಮ ಸ್ವಂತ ಗಳಿಕೆಯ ವಿಚಾರಗಳನ್ನು ಬಿಟ್ಟು ಸಮಾಜಕ್ಕೆ ಒಳ್ಳೆಯವಾಗುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದು ಸ್ವಾಗತಾರ್ಹ. ಇಂತಹ ಕೆಲಸ ಕಾರ್ಯಗಳು ಆಗ್ತಾ ಇರಬೇಕು. ಯಾಕಂದ್ರೆ ಎಲ್ಲರೂ ಇವತ್ತು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಹೊರತು ಯಾವ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ಮಾಡ್ತಾ ಇರೋದು ಜಾಸ್ತಿ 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 ಕಂಡು ಬರ್ತಾ ಇದೆ. ಹೀಗಾಗಿ ಈ ಮೀಡಿಯಾದ ಎಲ್ಲ ಮಾಲಕರು ಹಾಗೂ ಎಲ್ಲ ಸಿಬ್ಬಂದಿ ಮೊದಲ ಧನ್ಯವಾದ ತಿಳಿಸ್ತೇನೆ. ಆಮೇಲೆ ಇವತ್ತಿನ ಈ ಕಾರ್ಗಿಲ್ ವಿಜಯೋತ್ಸವ ದಿನದಂದು ನೀವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಿಜಕ್ಕೂ ಇದು ಇಡೀ ದೇಶಕ್ಕೆ ಒಂದು ಸೂಚನೆ ಕೊಟ್ಟಂಗ. ಯಾಕಂದ್ರ ವೀರ ನಮ್ಮ ಸೈನಿಕರ ಒಂದು ಬಲಿದಾನದ ವಿಚಾರ ಹಾಗೂ ವಿಜಯೋತ್ಸವದ ವಿಚಾರಕ್ಕಾಗಿ ರಕ್ತದಾನ ಶಿಬಿರ ಏರ್ಪಡಿಸಿರುವುದು ಸ್ವಾಗತಾರ್ಹ ವಿಷಯ. ಇಂತಹ ಕೆಲಸ ಕಾರ್ಯಗಳು ನಿರಂತರವಾಗಿ ಸಾಗಲಿ, ಈ ಮೀಡಿಯಾ ಇನ್ನೂ ಹೆಚ್ಚು ಪ್ರಖರವಾಗಿ ಬೆಳೆಯಲಿ, ಇಂಥ ಕೆಲಸ ಕಾರ್ಯಗಳು ಮಾಡಲಿ ಅಂತೇಳಿ ಶುಭ ಹಾರೈಸ್ತೇನೆ.
ಸರಿ, ಓಕೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಶೀಲವಂತ ಸೋಮಾಪುರ, ಶಿಗ್ಗಾಂವ್ ತಾಲೂಕು ಶೀಲವಂತ ಸೋಮಾಪುರ ಗ್ರಾಮದ ಅರುಣ್ ಮಹಾವೀರಪ್ಪ ಜಕ್ಕಣ್ಣವರಂತೇಳಿ ಸ್ವಯಂ ಪ್ರೇರಿತರಾಗಿ ನಾವು ಬ್ಲಡ್ ದಾನವನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಇದೇ ರೀತಿಯಾಗಿ ತಮ್ಮ ಬ್ಲಡ್ ದಾನವನ್ನ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಸರ್, ಈಗ ಕೆಲವೊಬ್ರ ಬ್ಲಡ್ ಕೊಡಾಕ ಹಿಂದ ಮುಂದ ಮಾಡ್ತಾರೆ, ಅಂತವ್ರಿಗೆ ಏನ್ ಹೇಳಕ್?
ಯಾರಿಗೂ ಏನಾಯ್ತು ತೊಂದ್ರೆ ಇಲ್ಲ. ಇದು ಹೆಂಗಪ್ಪ ಅಂತಂದ್ರ, ಇದು ಬೈಕ್ ಆಯಿಲ್ ಚೇಂಜ್ ಮಾಡಿಸ್ತೇವಲ್ಲ ನಾವು, ಒಂದ್ ಆಯಿಲ್ ತೆಗೆದು ಹೊಸ ಆಯಿಲ್ ಹಾಕ್ತೇವಲ್ಲ, ಹಂಗ ನಮ್ ಇಂಜಿನ್ ಆಯಿಲ್ ಚೇಂಜ್ ಮಾಡ್ದಂಗೆ ಇದು. ಇದನ್ನ ಮಾಡ್ಬೇಕು ಎಲ್ಲರೂ. ಇದನ್ನ ನಾವು ಹೇಳಕ್ ಇಷ್ಟಪಡ್ತೀವಿ. ಯಾರಿಗೂ ಏನ್ ಅಪಾಯ ಇಲ್ಲ, ಏನಿಲ್ಲ. ಇದರಿಂದ ಬಹಳ ಒಳ್ಳೇದಾಕತಿ ಇದರಿಂದ. ಆಮೇಲೆ ಸಂದ ಕೀಲು ನೋವು ಇಂತಿಂತ ಬರ್ತಾವ, ಪಿತ್ತ ವಾತ ಬರ್ತಿರ್ತೈತಿ. ಅದರಿಂದ ಒಂದೊಂದು ಮುಕ್ತಿ ಸಿಗ್ತೈತಿ ಇದಕ್ಕೆ, ಇದನ್ನ ಮಾಡೋದ್ರಿಂದ.
ಸರ್, ಇದು ಎಷ್ಟನೇ ಸಾರಿ ನೀವು ಬ್ಲಡ್?
ನಾವು ಸೆಕೆಂಡ್ ಟೈಮ್ ರೀ ಇದು. ನನಗೆ ಇದುವರೆಗೂ ಫಸ್ಟ್ ಟೈಮ್ ಒಂದ್ಸಲ ಕೆಬಿ ಒಳಗೆ ರಕ್ತದಾನ ಶಿಬಿರ ಇದ್ದಾಗ ಕೊಟ್ಟಿದ್ವಿ. ಅಲ್ಲಿಂದ 2 ವರ್ಷದಿಂದ ನನಗೆ ಕೊಡ್ಬೇಕಂದ್ರೆ ಇಲ್ಲಿ ಶಿಬಿರ ಸಿಕ್ಕಿದ್ದಿಲ್ಲ. ಇವತ್ತು ಅಚಾನಕ್ ಆಗಿ ನಾನು ಇಲ್ಲಿ ಸಿಗ್ಗಾಂವ್ ಬಂದಿದ್ದೆ, ಇದನ್ನ ನೋಡಿದ್ದೆ, ಸ್ವಯಂ ನಾವಾಗೆ ಬಂದು ಕೊಟ್ಟಿದ್ವಿ. ನಮಸ್ಕಾರ.
ಏನ್ ಅನ್ಸುತ್ತೆ?
ಫಸ್ಟ್ ಟೈಮ್ ಕೊಟ್ರಿ ಸರ್, ಚೆನ್ನಾಗಿದೆ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಿ ಯುವಕರಿಗೆ?
ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ಬೇಕು. ಯಾಕಂದ್ರೆ ಇವಾಗ ಬ್ಲಡ್ ಯಾರಿಗಾದ್ರೂ ಕಡಿಮೆ ಇತ್ತಂದ್ರೆ ಪ್ರಾಬ್ಲಮ್ ಆಗ್ತದೆ. ಹಿಂಗಾಗಿ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ಬೇಕಂತ.
ನಿಮ್ಮ ಹೆಸರು?
ಶಿವಯ್ಯ.
ಯಾವ್ದು?
ಗಂಜಿ.
ನೋಡ್ರಿ, ನಮ್ಮ ಈ ರೈತ ಧ್ವನಿ ನ್ಯೂಸ್ ಚಾನಲ್ ಹಾಗೂ ಆಮೇಲೆ ಜನಸ್ನೇಹಿ ಫೌಂಡೇಶನ್ ಅವರು ಒಬ್ಬ ಉತ್ತಮವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದು ಕಾರ್ಗಿಲ್ ವಿಜಯೋತ್ಸವ ದಿವಸ. ಯಾಕಂದ್ರೆ ಎಲ್ಲ ಯುದ್ಧ ಇದು ನಮ್ಮ ಸೈನಿಕರಿಗೆ ಅರ್ಪಿಸುವ ಸಲುವಾಗಿ ಇದು ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರ. ನಮ್ಗೆ ಖುಷಿ ಆಗುತ್ತೆ. ಎಲ್ಲ ನಮ್ಮ ಶಿಗ್ಗಾಂವ್ ಭಾಗದಲ್ಲಿ ಇರುವಂತ ಎಲ್ಲ ಕಲಾವಿದರು, ನಾನೊಬ್ಬ ಕಲಾವಿದ, ಎಲ್ಲ ಕಲಾವಿದರು ಹೇಳೋದೇನಂದ್ರೆ ಇಂಥ ಕಾರ್ಯಕ್ರಮ ಹೋಗ್ಬೇಕು, ನಾವು ರಕ್ತದಾನ ಮಾಡ್ಬೇಕು. ಯಾಕಂದ್ರೆ ಅದರಿಂದ ನಮ್ಗೇನ್ ನಷ್ಟ ಏನಾಗಲ್ಲ, ಇನ್ನೂ ಉತ್ತೇಜನ ಬರ್ತೈತಿ ಹೆಚ್ಚಿಂದ. ಎಲ್ಲ ಅವರು ಸಪೋರ್ಟಿಂಗ್ ಮಾಡ್ಕೊಂಡ ಎಲ್ಲ ಎಂತ ಬಡ ಮನುಷ್ಯಾಗೂ ಈಗ ರೋಗಿಗೆ ರಕ್ತ ಇರಲ್ಲ, ಈಗ ಅದಕ್ಕೆ ಎಷ್ಟೋ ರೊಕ್ಕ ಕೊಟ್ಟು ಇದು ಮಾಡ್ತಿರ್ತಾರೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಅವ್ರು ಫ್ರೀ ಆಗಿ ಇದು ಮಾಡೋದೈತಲ್ಲ, ಬಹಳ ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ತಾರೆ.
ನೀವ್ ಎಷ್ಟ್ ಸಾರಿ ರಕ್ತ ಕೊಟ್ಟಿದ್ದೀರಿ ಸರ್?
ನಾನು ಇದು ಮೂರನೇ ಬಾರಿ ಕೊಡೋದು. ಕಾಲೇಜ್ನಲ್ಲಿ ಇದ್ದಾಗ, ಸ್ಟೂಡೆಂಟ್ ಆಗಿದ್ದಾಗ ಒಂದ್ ಎರಡು ಬಾರಿ ಕೊಟ್ಟಿದ್ದೀನಿ. ಈಗ ನಮ್ಮ ಮಾವರ ಆಗ್ಬೇಕು ಈ ರೈತ ಧ್ವನಿ ಬಸವರಾಜ್ ಕುರುಗೋಡಿ ಅವರ ಅವ್ರ ಫೋನ್ ಮುಖಾಂತರ ಹಿಂಗಿದೆ ನೋಡಿ, ನಾನು ಮೊದ್ಲು ಮಾಡ್ತೇನೆ ಇದನ್ನ ಅಂತೇಳಿ ನಾನು ಊರಿಂದ ಬಂದೆ.
ಸರ್, ನೀವು ಕಲಾವಿದರಂದ್ರಿ, ಯಾವೆಲ್ಲ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರಿ, ಯಾವೆಲ್ಲ ಶಾರ್ಟ್?
ನಮ್ದು ಈಗ 27ಕ್ಕೆ ಶಾರ್ಟ್ ಮೂವಿ ಅಂತೇಳಿ ಶಂಕರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಖುದ್ದಾಗಿ ಬಂದು ನೋಡ್ಬೇಕು. ನಾನು ವಿಲನ್ ಪಾತ್ರ ಮಾಡ್ತಾ ಇದ್ದೇನೆ ಅದ್ರೊಳಗ. ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಹಾಗೆ ನಮ್ದಲ್ಲಿ ಅಂಗವಿಕಲರ ಭಾಗದಲ್ಲಿ ನಾವು ಇದು ತಗೊಂಡಿದೀವಿ. ಆಕ್ಟಿಂಗ್ ಅಂತಂದ್ರೆ ಎಲ್ಲರೂ ಬೇಕು ನಮ್ಗೆ. ಕಲಾವಿದರ ಭಾಗದಲ್ಲಿ ಎಲ್ಲರೂ ಸದೃಢವಾಗಿ ಮಾಡಿದ್ರೆ ತಾನೇ ಅದು ಒಂದು ಇದು ಆಗುದು. ಅದಕ್ಕೆ ದಯವಿಟ್ಟು ಈ ರೈತ ಧ್ವನಿ ನ್ಯೂಸ್ ಹಾಗೂ ರೈತ ಇದು ಜನಸ್ನೇಹಿ ಫೌಂಡೇಶನ್ ಮುಖಾಂತರ ಹೇಳ್ತಾ ಇದ್ದೀನಿ, ಎಲ್ಲ ರಕ್ತದಾನಿಗಳು ಬಂದು YouTube channel, SR YouTube channel ಬಂದು ನಮ್ದು 27 ಗಣೇಶ್ ಹಬ್ಬದ ಪ್ರಯುಕ್ತ ಬಿಡುಗಡೆ ಆಗ್ತಾ ಇದೆ. ಎಲ್ಲಾರು SR films YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಖುದ್ದಾಗಿ ನೀವು ನೋಡಿ.
ಶಿಗ್ಗಾಂವ್ ನಗರದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಇವತ್ತು ಈ ಬೃಹತ್ ರಕ್ತದಾನ ಶಿಬಿರಕ್ಕೆ ಭಾಗವಹಿಸಿ ರಕ್ತದಾನ ಮಾಡಿದಂತ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ ನಾನು ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮಗೆ ಸಹಕಾರ ನೀಡಿದಂತ ಸಿದ್ಧಗಂಗಾ ಟೀ ಪಾಯಿಂಟಿನ ಚನ್ನಬಸು ಭದ್ರಶೆಟ್ಟಿ ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀರಾಮ್ ಮೋಟಾರ್ಸಿನ ಮಾಲೀಕರಾದಂತ ವಜ್ರಕುಮಾರ್ ನಾಯಕ್ ಅವರು ಕೂಡ ಈ ರಕ್ತ ಕ್ಯಾಂಪ್ಗೆ ಸಹಕಾರ ನೀಡಿದ್ದಾರೆ. ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ವಂದನೆ ಅಭಿನಂದನೆ. ಹಾಗೂ ಈ ಕ್ಯಾಂಪಿನ ಎಲ್ಲ ಬೆಳಗಿಂತ ಹಿಡಿದು ವ್ಯವಸ್ಥೆ ಮಾಡಿದಂತ ನಮ್ಮ ಎಲ್ಲ ಸ್ನೇಹ ಬಳಗಕ್ಕೂ ಮತ್ತು ಅದೇ ರೀತಿ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಒಳ್ಳೆ ಅಚ್ಚುಕಟ್ಟಾಗಿ ಇವತ್ತು ವ್ಯವಸ್ಥಿತವಾಗಿ ಇವತ್ತು ಈ ರಕ್ತ ಭಂಡಾರದ ಒಂದು ಈ ವ್ಯವಸ್ಥೆಯನ್ನ, ಶಿಬಿರದ ವ್ಯವಸ್ಥೆಯನ್ನ ನೀಟಾಗಿ ಮಾಡಿದ್ರು. ಎಲ್ಲರಿಗೂ ವಂದಿಸುತ್ತಾ ಈಗ ವೀರ ಯೋಧರಿಗೆ ಅದು ನಮನ.
ಚಲೋ ಚಳಿ ಆಗಿತ್ತ, ಜಾಲ ಜಾಸ್ತಿ ಆತ. ಏನೋ ಟೋಪಿ ಬೇರೆ, ಯಾಕೋ ಟೋಪಿ ಹಾಕಿದ್ರಪ್ಪ.
ಇವತ್ತಿನ ದಿನ ರೈತ ಧ್ವನಿ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಮತ್ತು ಜನಸ್ನೇಹಿ ಫೌಂಡೇಶನ್ ಹಾಗೂ ಸಮೃದ್ಧಿ ರಕ್ತದಾನಿಗಳ ಬಳಗ ಸಹಯೋಗದೊಂದಿಗೆ ಹಾವೇರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಜಿಲ್ಲಾ ರಕ್ತ ಕೇಂದ್ರ ಹಾವೇರಿ ಅವರ ಸಹಯೋಗದೊಂದಿಗೆ ಶಿಗ್ಗಾಂವ್ ನಗರದಲ್ಲಿ ಇವತ್ತು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ನಡೆದಂತಹ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಒಟ್ಟು 24 ಜನ ರಕ್ತದಾನ ಮಾಡುವ ಮೂಲಕ ಜೀವದಾನಿಗಳಾಗಿದ್ದಾರೆ. 25 ಜನ ರಕ್ತದಾನ ಮಾಡುವ ಮೂಲಕ ಜೀವದಾನಿಗಳಾಗಿದ್ದಾರೆ. ತಮ್ಮ ಸಂಸ್ಥೆಯ ವತಿಯಿಂದ ರಕ್ತದಾನಿಗಳನ್ನ ಪ್ರೇರೇಪಿಸಿ ಹಾಗೂ ಸ್ಫೂರ್ತಿದಾಯಕ ಸೇವೆಯನ್ನು ನೀಡುವ ಮೂಲಕ ನಿಮ್ಮಿಂದ ರೋಗಿಗಳಿಗೆ ಜೀವದಾನವಾಗಿದೆ. ನಿಮ್ಮ ಈ ಸಾಮಾಜಿಕ ಕಳಕಳಿ, ಕರ್ತವ್ಯ ಪ್ರಜ್ಞೆ, ಬದ್ಧತೆ ಹಾಗೂ ಸಮರ್ಪಣಾ ಸೇವಾ ಮನೋಭಾವದಿಂದ ರಕ್ತದಾನ ಶಿಬಿರಗಳನ್ನು ಏರ್ಪಡಿಸಿ ಯಶಸ್ವಿಗೊಳಿಸಿದ್ದೀರಿ. ಇವತ್ತು ನಡೆದಂತ ರಕ್ತದಾನ ಶಿಬಿರದಲ್ಲಿ ಒಟ್ಟು 25 ಜನ ರಕ್ತದಾನ ಮಾಡಿದ ಅವರಿಗೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದಂತ ಎಲ್ಲ ಆಯೋಜಕರಿಗೂ ಜಿಲ್ಲಾ ಆಸ್ಪತ್ರೆಯ ರಕ್ತನಿಧಿ ಕೇಂದ್ರದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ಜನಸ್ನೇಹಿ.
ಕೊಡ್ರಿ, ನಮ್ಮ ನಮ್ದು.